ನಮಸ್ಕಾರ ವೀಕ್ಷಕರೇ, Jnana Degula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ವಿಷಯ ದ್ರವ್ಯ ಅಥವಾ ದ್ರವ್ಯಂ ಅಂತಕ್ಕಂಥ ಪದದ ಒಂದು ಅರ್ಥವನ್ನು ನೋಡೋಣ. ಏನು ದ್ರವ್ಯ ಅಂತಾರೆ ಅಂತಂದರೆ, ದ್ರವ್ಯ ಅಂತಕ್ಕಂಥದ್ದು ಸಾಕಷ್ಟು ಬೇರೆ ಬೇರೆ ಅರ್ಥಗಳು ಕೊಡುತ್ತೆ. ದ್ರವ್ಯ ಅಂದರೆ ಇವನ್ ಮನಿ ಆಲ್ಸೋ ದ್ರವ್ಯ ಅದು ಕೂಡ ಹೇಳ್ತಾರೆ. ಅಂದರೆ ಸಮಥಿಂಗ್ which is valuable ಅಂತಕ್ಕಂಥದ್ದು. ಇಲ್ಲಿ ಬೇರೆ ರೀತಿಯಲ್ಲಿ ನೋಡೋಣ, ಇದು ಅರ್ಥ ಅರ್ಥ ಬೇರೆ ಇದೆ. ಈ ಪದದ ಅರ್ಥ, ತಾತ್ಪರ್ಯ ಮತ್ತು ತತ್ವಶಾಸ್ತ್ರದಲ್ಲಿ ಏನು ಇದರ ವಿವರಣೆ ಅಂತಕ್ಕಂಥದ್ರ ಬಗ್ಗೆ ಸ್ವಲ್ಪ ಇದನ್ನು ನೋಡೋಣ. ಈ ದ್ರವ್ಯ ಅಂತಕ್ಕಂಥದ್ದು ಸಂಸ್ಕೃತ ಪದ. ಈ ಧಾತು ಅದರ ಮೂಲ ದೃ, ದೃ ಅಂದರೆ ಗಮನ, ಅಂದರೆ ಚಲನೆ, ನಡೆಯುವುದು ಎಂಬ ಅರ್ಥ ಇದೆ ಇದರೊಳಗೆ. ಈ ಧಾತುವಿಗೆ ಒಂದು ಪ್ರತ್ಯಯ ಯ ಅಂತಕ್ಕಂಥ ಪ್ರತ್ಯಯ ಸೇರಿದ್ರೆ ದ್ರವ್ಯ, ದೃ ಪ್ಲಸ್ ಯ ದ್ರವ್ಯ ಅಂತಕ್ಕಂಥ ಒಂದು ಶಬ್ದ ಬಂದ ಬಂದಿದೆ ಅಂತಾಯ್ತು. ದ್ರವ್ಯ ಅಂದರೆ ವಸ್ತು, ಕನ್ನಡದಲ್ಲಿ ಹೇಳೋದಾದರೆ ಪದಾರ್ಥ, ಯಾವುದೋ ಒಂದು ಪದಾರ್ಥ ಅಂತ ನಾವು ಹೇಳ್ತೀವಲ್ಲ ಅದು. ತತ್ವ, some kind of a philosophy ಅಂತಕ್ಕಂಥದ್ದು, ಅಥವಾ ಆ ಅಸ್ತಿತ್ವ ಹೊಂದಿರುವ ಯಾವುದೋ ಒಂದು ಮೂಲ ರೂಪ, ಅಸ್ತಿತ್ವ ಹೊಂದಿರೋ ತಳಹದಿಯ ಮೂಲ ರೂಪ ಅಂತ ಹೇಳ್ಬೋದು. ಇದು ದ್ರವ್ಯ ಅಂದರೆ ವಸ್ತು, ಪದಾರ್ಥ, ತತ್ವ, ಮೂಲ ರೂಪ ಅಂತ ಹೇಳ್ಬೋದು. ಸಾಧಾರಣವಾಗಿ ಈ ದ್ರವ್ಯ ಅಂತಕ್ಕಂಥದ್ದು ಹೇಗೆ ಅಂದರೆ, ನಮ್ಮ ಪಂಚೇಂದ್ರಿಯಗಳಿದೆಯಲ್ಲ ಅದರ ಮೂಲಕ ಗ್ರಹಿಸಬಹುದಾದ ವಸ್ತು ಅಥವಾ ಅಂಶ ಅಂತ ಹೇಳ್ಬೋದು. ಇದು ಸಾಧಾರಣವಾಗಿ ಅಂದರೆ ಸಾಮಾನ್ಯವಾದ ಜ್ಞಾನಿಗಳು ಸಾಮಾನ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ದ್ರವ್ಯನ ಇಂದ್ರಿಯಗಳ ಮೂಲಕ ಗ್ರಹಿಸಬಹುದಾದ ವಸ್ತು ಅಥವಾ ಅಂಶ. ಆದರೆ ಈ ತತ್ವಶಾಸ್ತ್ರದಲ್ಲಿ ಇದಕ್ಕೆ ಬೇರೆ ಅರ್ಥಗಳು ಇದೆ. ಅಂದರೆ ಇದಕ್ಕೊಂದು ಒಂದು ರೀತಿ ಆಳವಾದ ಗಹನವಾದ ವಿಚಾರ, ಗಹನವಾದ ಅರ್ಥ ಇದೆ ಅಂತಕ್ಕಂಥದ್ದು. ಒಂದು ಈ ಆ ದೃಷ್ಟಿಕೋನದಿಂದ ಆ ಆ್ಯಂಗಲಲ್ಲಿ ದ್ರವ್ಯದ ಅರ್ಥ ಏನು ಅಂತಂದರೆ, ವಿಶೇಷವಾಗಿ ಈ ನಮ್ಮ ಭಾರತೀಯ ಪರಂಪರೆಯಲ್ಲಿ ಬರ್ತಕ್ಕಂಥ ದರ್ಶನಶಾಸ್ತ್ರ ಅಂತ ಹೇಳ್ತೀವಲ್ಲ, ಅದರಲ್ಲಿ ಎರಡು ಬಹಳ ಪ್ರಮುಖವಾದವು ಹಿಂದಿನ ಕಾಲದಲ್ಲಿ. ಒಂದು ನ್ಯಾಯಶಾಸ್ತ್ರ, ಇನ್ನೊಂದು ವೈಶೇಷಿಕ ದರ್ಶನ ಅಂತ, ನ್ಯಾಯ ವೈಶೇಷಿಕ ಅಂತಕ್ಕಂಥದ್ದು. ಅವೆರಡರಲ್ಲೂ ಕೂಡ ಈ ಪದನ ಉಪಯೋಗಿಸ್ತಾರೆ ದ್ರವ್ಯ ಅಂದಕ್ಕೆ. ಇದಕ್ಕೆ ಬಹಳ ಒಂದು ಒಂದು ಬಹಳ ಪ್ರಮುಖವಾದ ಒಂದು ಅಂಶ ಇದು. ಈ ನ್ಯಾಯ ದರ್ಶನದಲ್ಲಿ ಅವರ ಅದರ ಪ್ರಕಾರ, ಆ ದರ್ಶನದ ಪ್ರಕಾರ, ದರ್ಶನ ಅಂದರೆ ಫಿಲಾಸಫಿ, ದರ್ಶನ ಅಂದರೆ ಒಂದು ಸೈನ್ಸ್ ಅಂತಲೇ ಹೇಳ್ಬೇಕು ಅದನ್ನು. ಈ ಬ್ರಹ್ಮಾಂಡದ ಒಂದು ಅದನ್ನು ಹೇಗೆ ಸ್ಟಡಿ ಮಾಡ್ತಕ್ಕಂಥದ್ದು, ಹೇಗೆ ಅದನ್ನು ಇದು ಮಾಡ್ತಕ್ಕಂಥದ್ದಕ್ಕೆ ಅದಕ್ಕೊಂದು ಅದೊಂದು ಸೈನ್ಸ್ ಅಂತಲೇ ಹೇಳ್ಬೋದು, ಬ್ರಹ್ಮಾಂಡದ ಸೈನ್ಸ್. ಅಲ್ಲಿ ಈ ಬ್ರಹ್ಮಾಂಡದ ಎಲ್ಲ ಕೂಡ ದ್ರವ್ಯ, ಗುಣ ಮತ್ತು ಕ್ರಿಯೆ ಅಂತ ಮೂರು ಅಂಶಗಳಿಂದ ಬಂದಿದೆ ಅಂತ ಹೇಳ್ತಾರೆ. ಅಂದರೆ ಮೂರು ಅಂಶಗಳು ಸೇರುತ್ತವೆ ಈ ಬ್ರಹ್ಮಾಂಡಕ್ಕೆ ಎಲ್ಲವೂ ಇರಬೇಕಂದ್ರೆ ಅಂತ. ಅಂದರೆ ದ್ರವ್ಯ, ಗುಣ ಮತ್ತು ಕ್ರಿಯೆ. ಕ್ರಿಯೆ ಅಂದರೆ ಆ್ಯಕ್ಷನ್, ಗುಣ ಅಂತಂದರೆ ಅದರ ಒಂದು ಗುಣ ಅಂತಕ್ಕಂಥದ್ದು, ದ್ರವ್ಯ ಅಂದರೆ ಮುಂದಕ್ಕೆ ನೋಡೋಣ ಇನ್ನೂ ಏನೇನಿದೆ ಅಂತಕ್ಕಂಥದ್ರ ಅರ್ಥ. ಇದ್ರ ಪೈಕಿ ದ್ರವ್ಯ ಅಂತಕ್ಕಂಥದ್ದು ಇದೆಯಲ್ಲ, ಇದು ಶಾಶ್ವತವಾದ ಸ್ವತಂತ್ರದ ಅಸ್ತಿತ್ವ ಹೊಂದಿರತಕ್ಕಂಥ ಗುಣ ಮತ್ತು ಕ್ರಿಯೆಗಳ ಆಧಾರ ಅಂತ. ದ್ರವ್ಯವೇ ಮೂಲ, ಗುಣ ಮತ್ತು ಕ್ರಿಯೆ ಇವೆಲ್ಲದಕ್ಕೂ ಗುಣ ಮತ್ತು ಕ್ರಿಯೆಗಳ ಆಧಾರವಾಗಿದೆ ಅಂತ ಹೇಳ್ಬೋದು. ದ್ರವ್ಯ ಅಂತಕ್ಕಂಥದ್ದು ಮೂಲತಃ ಶಾಶ್ವತವಾದ್ದು ಇದು. ಈ ಈ ರೀತಿ ಈ ಇಡೀ ಬ್ರಹ್ಮಾಂಡ, ಇಡೀ ಇದೆಲ್ಲ ಪ್ರಪಂಚ ಎಲ್ಲ ಈ ಥರ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದು ಆ ನ್ಯಾಯ ದರ್ಶನದ ಒಂದು ವಾದ. ಇನ್ನು ವೈಶೇಷಿಕ ತತ್ವದಲ್ಲಿ ಸಪ್ತದ್ರವ್ಯಗಳು ಅಂತ ಹೇಳ್ತಾರೆ. ಅಂದರೆ ಏಳು ದ್ರವ್ಯಗಳು. ಅದರಲ್ಲಿ ಯಾವ್ಯಾವುದು ಅಂದರೆ ಪೃಥಿವಿ ಅಂದರೆ ಭೂಮಿ, ಭೂಮಿ ಅಂದರೆ ಘನತ್ವ, ಅಂದರೆ ಅದಕ್ಕೊಂದು ಸಾಲಿಡಿ ಸಾಲಿಡ್ ಇದು ಅಂತ ಹೇಳ್ತಾರಲ್ಲ ಆ ಥರ. ಅದಕ್ಕೆ ಗಂಧ, ಪೃಥ್ವಿ ಗಂಧ ಅಂತಕ್ಕಂಥದ್ದು. ಆಮೇಲೆ ಆಪಹ ಅಂದರೆ ನೀರು, ನೀರು ಅಂದರೆ ದ್ರವತ್ವ, ಫ್ಲೂಯಿಡ್ನೆಸ್ ಮತ್ತು ಶೀತಲತೆ, ಅದಕ್ಕೆ ಅದರ ಗುಣ ಏನಂತಂದರೆ ತಣ್ಣಗಿರ್ತಕ್ಕಂಥದ್ದು. ತೇಜಃ ಅಂದರೆ ಅಗ್ನಿ, ಅದಕ್ಕೆ ಉಷ್ಣತೆ ಮತ್ತು ಪ್ರಕಾಶ ಇವೆರಡೂ ಅದಕ್ಕೆ ಅದರ ಒಂದು ಗುಣ ಅಂತಕ್ಕಂಥದ್ದು. ಇನ್ನು ವಾಯು, ವಾಯುಗೆ ಗಾಳಿ, ವಾಯು ಅಂದರೆ ಗಾಳಿ, ಅದಕ್ಕೆ ಸ್ಪರ್ಶ ಮತ್ತು ಚಲನೆ ಇದೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಅದನ್ನು ಡಿಫೈನ್ ಮಾಡಿದ್ರು. ಇನ್ನು ಆಕಾಶ ಅಂತಂದರೆ ಆಕಾಶ ಶಬ್ದದ ಆಧಾರ, ಶಬ್ದಕ್ಕೆ ಆಕಾಶ ಕಾರಣ. ಎಲ್ಲೋ ಒಂದು ಕಡೆ ಶಬ್ದ ಆದರೆ ಅದು ಇಲ್ಲಿಗೆ ಬರ್ಬೇಕಾದ್ರೆ ಆಕಾಶ. ಅಫ್ಕೋರ್ಸ್ ಇವಾಗ ಅದಕ್ಕೆ ಅದಕ್ಕೊಂದು ಮೀಡಿಯಾ ಬೇಕು ಅಂತ ಹೇಳಿದ್ದಾರೆ, ಇರಲಿ. ಆಗಿನ ಕಾಲದ ಒಂದು ಅರ್ಥ ಇದು. ಕಾಲ, ಕಾಲ ಅಂತಂದರೆ ಟೈಮ್. ಈ ಟೈಮಕ್ಕೆ ಕ್ರಮ, ಪರಿವರ್ತನೆ ಅಂದರೆ ಕಾಲಕ್ರಮೇಣ ಒಂದು ಕಾಲ ಮುಂದುವರಿತಾ ಇದ್ದಾಗ ಬೇರೆ ಬೇರೆ ಪರಿವರ್ತನೆಗಳಾಗ್ತಾ ಇರುತ್ತೆ ಅಂತಕ್ಕಂಥದ್ದು. ಇನ್ನು ಸ್ಥಳದ ವಿಸ್ತಾರ, ದಿಕ್ಕು ಅಂತಕ್ಕಂಥದ್ದು, ಸ್ಪೇಸ್ ಅಂತ ಬಂತು, ಅದರಲ್ಲಿ ದಿಕ್ಕು ಅಂತಕ್ಕಂಥದ್ದು ಒಂದು ಅದೊಂದು ಅದೊಂದು ಇದು ತತ್ವದ ಏಳು ದ್ರವ್ಯಗಳು ಅಂತ ಹೇಳ್ತಾ ಇದ್ದಾರೆ. ಆ ದಿಕ್ಕು ಏನಂತಾರೆ ಸ್ಥಳ ಮತ್ತು ವಿಸ್ತಾರತೆಯನ್ನು ತೋ ಸೂಚಿಸುತ್ತೆ. ದಿಕ್ಕುಗಳು ಎಂಟು ದಿಕ್ಕುಗಳು, ಅಷ್ಟ ದಿಕ್ಕುಗಳು ಅಂತ ಹೇಳ್ತಾರಲ್ಲ, ಅದರ ವಿಸ್ತಾರತೆಯನ್ನು ತೋರಿಸುತ್ತೆ ಅಂತಕ್ಕಂಥದ್ದು. ಇದ್ರ ಜೊತೆಗೆ ಒಂದು ಆತ್ಮ ಅಂತಕ್ಕಂಥ ಒಂದು. ಈ ಆತ್ಮ ಅಂದರೆ ಏನು ಅಂತಂದರೆ ಒಂದು ರೀತಿಯ ಜ್ಞಾನ ಶಕ್ತಿ, ಒಂದು ರೀತಿಯ ಚೈತನ್ಯ, ಇದೆಲ್ಲದಕ್ಕೂ ಒಂದು ಏನೋ ಒಂದು ಹಿಂದ್ಗಡೆ ಒಂದು ಒಂದು ಇದೆಯಲ್ಲ, ಒಂದು ಒಂದು force, that is called as ಚೈತನ್ಯ ಅಥವಾ ಆತ್ಮ ಅಥವಾ ಜ್ಞಾನಶಕ್ತಿ ಅಂತಕ್ಕಂಥದ್ದು. ಇದರೊಟ್ಟಿಗೆ ಮನಸ್ಸು ಅಂತಕ್ಕಂಥದ್ದು, ಮನಃ, ಇದು ಸಂಯೋಜನೆ, ಜ್ಞಾನಗ್ರಹಣ, ಇವೆಲ್ಲದಕ್ಕೂ ಮೂಲವಾದ ಮನಃ ಮನಃ ಅಂತ. ಈ ರೀತಿ ಒಂಬತ್ತು ಸಪ್ತದ್ರವ್ಯಗಳು ಅಂತ, ಸಪ್ತದ್ರವ್ಯಗಳಲ್ಲಿ ಆತ್ಮ, ಮನಃ ಇವನ್ನ ಬಿಟ್ಟಿರ್ತಾರೆ. ಇದನ್ನು ಇದು ಏಳು ಅಂದರೆ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಕಾಲ, ದಿಕ್ ಆ ಅಂತಕ್ಕಂಥದ್ದು. ಇನ್ನು ಆತ್ಮ ಮತ್ತು ಮನಸ್ಸು ಅಂತಕ್ಕಂಥದ್ದು ಇನ್ನೆರಡನ್ನು ಅವು ಅವು ದ್ರವ್ಯಗಳಲ್ಲ ಅವು ಅಂತಕ್ಕಂಥ ರೀತಿಯಲ್ಲಿ ನೋಡ್ತಾರೆ ಇದನ್ನು. ಇದನ್ನು ಕೂಡ ಇನ್ನೊಂದು ರೀತಿಯಲ್ಲಿ ಹೇಳ್ತಾರೆ, ಅದನ್ನು ನವದ್ರವ್ಯಗಳು ಅಂತಕ್ಕಂಥ ಹೆಸರಿನಲ್ಲಿ ಪ್ರಸಿದ್ಧ ಇದೆ. ಆ್ಯಕ್ಚುಲಿ ಸಪ್ತದ್ರವ್ಯಗಳು ಅಂತಕ್ಕ ಅಂತಕ್ಕಂಥದ್ದು ಏಳೇನೆ, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಕಾಲ, ದಿಕ್ ಅಂತಕ್ಕಂಥದ್ದು. ಆತ್ಮ ಮತ್ತು ಮನ ಅಂತಕ್ಕಂಥದ್ದು ಇನ್ನೆರಡು ಸೇರಿಸಿ ನವದ್ರವ್ಯಗಳು ಅಂತ ಇರಲಿ. ಇವಿಷ್ಟು ಅದು ನವನೋ ಏಳು ದ್ರವ್ಯಗಳು, ಅದು ಆ ವಿಚಾರ ಆಮೇಲೆ ನೋಡೋಣ. ಇನ್ನು ವೇದಗಳಲ್ಲಿ ಕೂಡ ದ್ರವ್ಯದ ಪರಿಕಲ್ಪನೆ ಇದೆ. ಅಂದರೆ ಋಗ್ವೇದದಲ್ಲಿ ದ್ರವ್ಯಗಳ ವರ್ಣನೆ ಉಲ್ಲೇಖಿತವಾಗಿದೆ. ಹವನಗಳಲ್ಲಿ ಉಪಯೋಗಿಸುವ ಪವಿತ್ರ ಪದಾರ್ಥಗಳೆಲ್ಲವೂ ಕೂಡ, ಹವಿಸ್ಸು, ತುಪ್ಪ, ಸಾಮಗಾನ, ಇವು ಏನೇನೋ ಇದೆಯಲ್ಲ, ಇವೆಲ್ಲ ದ್ರವ್ಯಗಳೇ. ಇಲ್ಲಿ ದ್ರವ್ಯ ಅಂದರೆ ಕೇವಲ ಭೌತಿಕ ವಸ್ತು ಅಲ್ಲ, ಅದು ಪವಿತ್ರತೆಯ ಸಂಕೇತವೂ ಕೂಡ ಇದೆ ದ್ರವ್ಯ ಕಲ್ಪನೆ. ದ್ರವ್ಯಂ ಪುಷ್ಟಿಕರಂ ಹವಿಹಿ ಅಂತ ಯಜುರ್ವೇದದಲ್ಲಿ ಹೇಳ್ತಾರೆ. ಯಜ್ಞದಲ್ಲಿ ಉಪಯೋಗಿಸುವ ದ್ರವ್ಯ ಪೂರ್ಣತ್ವವನ್ನು ತರುತ್ತದೆ ಅಂತಕ್ಕಂಥದ್ದೊಂದು ಮಾತು. ಇನ್ನು ಆಧ್ಯಾತ್ಮಿಕವಾಗಿ ನೋಡೋದಾದರೆ, ಆಧ್ಯಾತ್ಮಿಕದಲ್ಲಿ ದ್ರವ್ಯ ಅಂದರೆ ಸ್ವರೂಪತಃ ಅಸ್ತಿತ್ವವಿರುವ ಪ್ರಪಂಚವನ್ನು ರೂಪಿಸುವ ಮೂಲಭೂತ ಅಂಶ. ಇಲ್ಲಿ ಆತ್ಮ ಕೂಡ ದ್ರವ್ಯವಾಗಿದ್ದು ಇದರ ಮೂಲಕ jnana ಉಂಟಾಗುತ್ತದೆ. ಮನಸ್ಸು, ಇಂದ್ರಿಯಗಳು ಇವೆಲ್ಲವೂ ಆತ್ಮದೊಂದಿಗೆ ದ್ರವ್ಯ ಸಂಬಂಧ ಹೊಂದಿದೆ ಅಂತಕ್ಕಂಥದ್ದೊಂದು ಆಧ್ಯಾತ್ಮದಲ್ಲಿ ಒಂದು ಅಭಿಪ್ರಾಯ ಇದೆ. ಒಟ್ಟಿನಲ್ಲಿ ಸಾರಾಂಶದಲ್ಲಿ ಹೇಳೋದಾದರೆ, ದ್ರವ್ಯ ಎಂದರೆ ಸ ಸ್ವತಂತ್ರ ಅಸ್ತಿತ್ವ ಹೊಂದಿರುವ ಮೂಲ ಪದಾರ್ಥ. ವೈಶೇಷಿಕ ತತ್ವದಂತೆ ಅದು ನವವಿಧ. ಇದು ಆಧ್ಯಾತ್ಮಿಕ ಭೌತಿಕ ತತ್ವಗಳ ನಡುವೆ ಸೇತುವೆಯಂತಿದೆ ಅಂತಕ್ಕಂಥದ್ದು. ಎಲ್ಲ ಗುಣಗಳು ಮತ್ತು ಕ್ರಿಯೆಗಳು ದ್ರವ್ಯವಿಲ್ಲದೆ ಅಸ್ತಿತ್ವದಲ್ಲಿರಲಾರವು ಅಂತಕ್ಕಂಥದ್ದು. ದ್ರವ್ಯ ಎಂಬ ಅರ್ಥ ಶುದ್ಧ ಭೌತಿಕವಲ್ಲ, ಇದು ತತ್ವ, ಅರ್ಥಪೂರ್ಣತೆ ಮತ್ತು ಚೈತನ್ಯವನ್ನೂ ಒಳಗೊಂಡಿರುವ ಪದ ಅಂತ ಹೇಳ್ಬೋದು. ಹೀಗೆ ದ್ರವ್ಯ ಪದ ವೈದಿಕ, ತತ್ವಶಾಸ್ತ್ರೀಯ, ಆಧ್ಯಾತ್ಮಿಕ, ಭೌತಿಕ ಎಲ್ಲ ರೀತಿಗಳಲ್ಲಿಯೂ ವಿಶೇಷ ಮಹತ್ವ ಹೊಂದಿದ್ದು ನಮ್ಮ ಅನುಭವದ ಆಧಾರದ ತತ್ವವನ್ನು ವ್ಯಕ್ತಪಡಿಸುತ್ತದೆ ಅಂತ ಹೇಳ್ಬೋದು. ವೀಕ್ಷಕರೇ, ಇಷ್ಟು ವಿವರಣೆಯೊಂದಿಗೆ ದ್ರವ್ಯದ ಮೇಲಿನ ಈ ಒಂದು video ವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತಿದ್ದೇವೆ. ಎಂದಿನಂತೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಂದು ವಿಶೇಷ ಒಂದು ಇದು ಏನಂತಂದರೆ, ದ್ರವ್ಯಗಳಲ್ಲಿ ಏಳು ಮತ್ತು ಒಂಬತ್ತು ಅಂತಕ್ಕಂಥ ಎರಡು ರೀತಿಯಲ್ಲೂ ಒಂದು ಹೇ ಅಭಿಪ್ರಾಯ ಇದೆ. ಆ ಅಭಿಪ್ರಾಯದ ಬಗ್ಗೆ ಹೆಚ್ಚಿನ ಮಾಹಿತಿ ಇರೋರು ಕಮೆಂಟ್ಸ್ ಬಾಕ್ಸ್ನಲ್ಲಿ ನಮ್ಗೆ ಓದಿಸಿದ್ರೆ ನಮ್ಗೆ ಒಳ್ಳೆಯದಾಗುತ್ತೆ ಅಂತಕ್ಕಂಥ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಎಂದಿನಂತೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you viewers.